ನೆಹರು ನಗರದಿಂದ ವಿವೇಕಾನಂದ ಕಾಲೇಜು ಕ್ಯಾಂಪಸ್ ಮೂಲಕ ಹಾರಡಿಗೆ ಸಂಪರ್ಕಿಸುವ ರಸ್ತೆಯ ರೈಲ್ವೆ ಮೇಲ್ಸೇತುವೆ ವಿಸ್ತರಣೆ ಹಾಗೂ ಅಭಿವೃದ್ಧಿ ಕಾಮಗಾರಿ ರೂಪಾಯಿ 5.35 ಕೋಟಿ ವೆಚ್ಚದಲ್ಲಿ ಪೂರ್ಣಗೊಂಡಿದ್ದು, ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಬುಧವಾರ ಸಂಜೆ ಅಧಿಕೃತವಾಗಿ ಸಂಚಾರಕ್ಕೆ ಚಾಲನೆಯನ್ನ ನೀಡಿದ್ರು. ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಮೇಲ್ಸೇತುವೆ ಕಾಮಗಾರಿ ವೀಕ್ಷಿಸಿದ ನಳಿನ್ ಕುಮಾರ್ ಮಾಧ್ಯಮಗಳ ಜೊತೆ ಮಾತನಾಡಿ, ಮೇಲ್ಸೇತುವೆ ಅಗಲಗೊಳಿಸಬೇಕೆಂಬುದು ಬಹು ಸಮಯಗಳ ಬೇಡಿಕೆಯಾಗಿತ್ತು. ದಿನಂಪ್ರತಿ ಸಾವಿರಾರು ವಿದ್ಯಾರ್ಥಿಗಳು ಸಂಚರಿಸುವ ಸೇತುವೆಯನ್ನ ಅಭಿವೃದ್ಧಿಪಡಿಸಬೇಕೆಂದು ವಿವೇಕಾನಂದ ವಿದ್ಯಾಸಂಸ್ಥೆಯಿಂದಲೂ ಮನವಿ ಸಲ್ಲಿಸಲಾಗಿತ್ತು. ಬೇಡಿಕೆಗೆ ಸ್ಪಂದಿಸಿದ ಪ್ರಧಾನಿ ನರೇಂದ್ರ ಮೋದಿ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಪುತ್ತೂರು ಉಪ್ಪಿನಂಗಡಿಗೆ ಬೈಪಾಸ್ ವರ್ತುಲ ರಸ್ತೆಯಾಗಿಯೂ ಬಳಕೆಯಾಗುವ ಉದ್ದೇಶದಿಂದ ಇದು ಆದ್ಯತೆಯ ಅಭಿವೃದ್ಧಿ ವಿಚಾರವಾಗಿತ್ತು. ಬಳಿಕದಲ್ಲಿ ರೈಲ್ವೆ ನಿಯಮಾವಳಿ 50:50 ಅನುಪಾತದಲ್ಲಿ ಅನುದಾನ ನೀಡುವ ಕುರಿತು ಚರ್ಚೆಯೂ ಇತ್ತು. ಇದರ ಕೊನೆಗೆ ಸಂಪೂರ್ಣ ಅನುದಾನವನ್ನ ಕೇಂದ್ರ ರೈಲ್ವೆ ಇಲಾಖೆಯೇ ನೀಡಿದೆ. ಸ್ಥಳೀಯಾಡಳಿತದ ವ್ಯಾಪ್ತಿಯಲ್ಲಿದ್ದರೂ ಸಂಪೂರ್ಣ ಅನುದಾನವನ್ನ ರೈಲ್ವೆ ಇಲಾಖೆಯೇ ನೀಡುವುದೇ ದೇಶದಲ್ಲಿ ಪ್ರಥಮ ಎಂದು ನಳಿನ್ ಹೇಳಿದ್ರು. ಹಲವು ರೀತಿಯ ಅಡೆತಡೆಗಳಿದ್ರೂ 5 ತಿಂಗಳ ಸೀಮಿತ ಅವಧಿಯಲ್ಲಿ ಮೇಲ್ಸೇತುವೆ ರಸ್ತೆಯು ಅಭಿವೃದ್ಧಿಗೊಂಡಿದ್ದು ಸಂಚಾರಕ್ಕೆ ಮುಕ್ತಗೊಂಡಿದೆ. ಸೀಮಿತ ಅವಧಿಯಲ್ಲಿ ಕೆಲಸ ನಿರ್ವಹಿಸಿದ ಗುತ್ತಿಗೆದಾರರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದಂತಹ ನಳಿನ್, ರೈಲ್ವೆಗೆ ಸಂಬಂಧಿಸಿದ ಪುತ್ತೂರಿನ ಎಲ್ಲಾ ಬೇಡಿಕೆಗಳು ಈಡೇರಿವೆ. APMC railway underpass, Haradi railway ಸಂಪರ್ಕ ರಸ್ತೆ, ವಿವೇಕಾನಂದ ಮೇಲ್ಸೇತುವೆ ಬೇಡಿಕೆಗಳನ್ನ ಈಡೇರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭಾ ಮಾಜಿ ಅಧ್ಯಕ್ಷ ಕೆ ಜೀವಂಧರ್ ಜೈನ್, ಮಾಜಿ ಉಪಾಧ್ಯಕ್ಷೆ ವಿದ್ಯಾ ಆರ್ ಗೌರಿ, ವಿವೇಕಾನಂದ ವಿದ್ಯಾಸಂಸ್ಥೆಗಳಿಗೆ ಸಂಬಂಧಪಟ್ಟ ಪ್ರಮುಖರಾದ ಅಚ್ಯುತ ನಾಯ್ಕ, ಶಿವಪ್ರಸಾದ್, ಸಂತೋಷ್ ಬೋಣಂತಯ್ಯ, ರವಿನಾರಾಯಣ್, ಶ್ರೀಪತಿ ಕಲ್ಲೂರಾಯ, ರೂಪಲೇಖ, ವಿಷ್ಣು ಗಣಪತಿ ಭಟ್, ಮುರಳೀಕೃಷ್ಣ ಚಲ್ಲಂಗರ್, ಪ್ರಮುಖರಾದ ಅಜಿತ್ ರೈ ಹೊಸ್ಮನೆ, ಡಾಕ್ಟರ್ ಸುಧಾರಾವ್, ಭೂವಿ ಅಶೋಕ್ ಜೈನ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬಹಳ ವರ್ಷದ ಬೇಡಿಕೆ ಇರ್ತಕ್ಕಂಥ ಮಂಗಳೂರು ಪುತ್ತೂರು ನಗರಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಎರಡು ಮೇಲ್ಸೇತುವೆಗಳು, ಒಂದು APMCಯಲ್ಲಿರ್ತಕ್ಕಂಥ ಮೇಲ್ಸೇತುವೆ, ಇನ್ನೊಂದು ವಿವೇಕಾನಂದ ಮೇಲ್ಸೇತುವೆ, ಬಹುದಿನಗಳ ಬೇಡಿಕೆಯಾಗಿತ್ತು. ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆ ಅತಿ ದೊಡ್ಡದಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಸಹಸ್ರಾರು ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಬರ್ತಕ್ಕಂಥ ಒಂದು ಕ್ಷೇತ್ರ. ಅದರ ಮಧ್ಯೆ ಇದು ಉಪ್ಪಿನಂಗಡಿ ಕ್ಷೇತ್ರ, RTO ಪ್ರದೇಶಗಳಲ್ಲಿ ಹೋಗತಕ್ಕಂಥ ರಸ್ತೆಯೂ ಹೌದು. ಒಂದು ಬೈಪಾಸ್ ರಸ್ತೆ ಇದ್ದಾಗೆ ಪುತ್ತೂರಿಗೆ ಇದೊಂದು ಬೈಪಾಸ್ ರಸ್ತೆ. ಹಾಗಾಗಿ ವಿವೇಕಾನಂದದ ಮೇಲ್ಸೇತುವೆ ಬೇಕು ಅನ್ನತಕ್ಕಂಥದ್ದು ಬಹಳ ವರ್ಷದ ಬೇಡಿಕೆ ಆಗಿತ್ತು, ಬಹಳ ದಿನಗಳಿಂದ ಬೇಡಿಕೆ ಆಗಿತ್ತು. ಇಲ್ಲಿ ನಮ್ಮ ಜೀವಂಧರ್ ಜೈನ್ ಅವರು ನಗರಸಭೆ ಅಧ್ಯಕ್ಷ ಆಗಿದ್ದಾಗ, ಕೂಡದ ಅಧ್ಯಕ್ಷ ಆಗಿ ಅಶೋಕಣ್ಣ ಇದ್ದಾಗ, ವಿಶೇಷವಾಗಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಸಂಜೀವ ಮಠಂದೂರು ಇದ್ದಾಗ ವಿವೇಕಾನಂದದವರ ಒಂದು ಬೇಡಿಕೆಯ ಮೇಲೆ ಇದನ್ನು ಮೇಲ್ಸೇತುವೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನಗಳಾಗಿತ್ತು. ಅಂದರೆ ರೈಲ್ವೆ ಇಲಾಖೆಯಲ್ಲಿ ಇದಕ್ಕೆ ಅನುಮೋದನೆಗಳು ಕಷ್ಟ. ಯಾಕೆಂದರೆ ರೈಲ್ವೆ ಇಲಾಖೆ 50-50 ಮಾಡ್ತಕ್ಕಂಥ, 50% ರಾಜ್ಯ ಸರ್ಕಾರಕ್ಕೂ ಆಗಬೇಕು, 50% ಕೇಂದ್ರ ಸರ್ಕಾರ. ಅಂದರೆ ವಿಶೇಷವಾಗಿ ಮುತುವರ್ಜಿಯನ್ನು ತಗೊಂಡು ಇದನ್ನು ಮಾಡಬೇಕು ಅಂತ ಸಂಜೀವಣ್ಣ ನನ್ನ ಬೆನ್ನು ಬಿದ್ದಿದ್ದರು.
ಆ ಸಂದರ್ಭದಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಮಾತುಕತೆ ಮಾಡಿ, ವಿಶೇಷವಾಗಿ ವೈಷ್ಣವ್ ಅವರು ರೈಲ್ವೆ ಸಚಿವರಾದ ಮೇಲೆ ಅವರು ಇದಕ್ಕೆ ಒಂದು ಒಪ್ಪಿಗೆಯನ್ನು ಕೊಟ್ಟರು. ಮತ್ತು ಇದಕ್ಕೆ ಪೂರ್ಣವಾಗಿರತಕ್ಕಂಥ ಅನುದಾನಗಳನ್ನು ಕೇಂದ್ರ ಸರ್ಕಾರವೇ ಭರಿಸಬೇಕು ಅಂತ ಹೇಳಿದಾಗ ಬಹಳ ಸಂತೋಷಪೂರ್ವಕವಾಗಿ ಇದೊಂದು ವಿದ್ಯಾರ್ಥಿಗಳ ಉಪಯೋಗಕ್ಕೆ ಆಗುವಂಥದ್ದು, ಇದೊಂದು ವಿದ್ಯಾಸಂಸ್ಥೆಗೆ ಹೋಗತಕ್ಕಂಥ, ಶಿಕ್ಷಣ ಸಂಸ್ಥೆಗೆ ಹೋಗತಕ್ಕಂಥದ್ದು ಅನ್ನುವಂಥ ವಿಶೇಷ ಮುತುವರ್ಜಿಯಿಂದ ನಮ್ಮ ದೇಶದಲ್ಲೇ 5 ಕೋಟಿ ರೂಪಾಯಿ ಪೂರ್ಣ ಹಣವನ್ನು ಹಾಕಿ ಮಾಡಿರತಕ್ಕಂಥ ಮೇಲ್ಸೇತುವೆ ಈ ಮೇಲ್ಸೇತುವೆ ಕಾಮಗಾರಿಗೆ ಶಿಲಾನ್ಯಾಸವನ್ನು 6 ತಿಂಗಳ ಹಿಂದೆ ನಾವು ಮಾಡಿದ್ದೆವು. ಆಗಲೇ ನಾವು ಗುತ್ತಿಗೆದಾರರಿಗೆ ಒಂದು ಮನವಿಯನ್ನು ಮಾಡಿದ್ದೆವು, ಶೀಘ್ರಾತಿ ಶೀಘ್ರ ಮಾಡಬೇಕು ಅಂತ. ಧಾತ್ರಿ ಕನ್ಸ್ಟ್ರಕ್ಷನ್ ಅನ್ನತಕ್ಕಂಥ ಸಂಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನತಕ್ಕಂಥ ಸಂಸ್ಥೆ ಇದನ್ನು ಮಾಡಿದೆ. ಬಹಳ ಚೆನ್ನಾಗಿರ್ತಕ್ಕಂಥ ಮೇಲ್ಸೇತುವೆಯನ್ನು ಆ ಸಂಸ್ಥೆಯವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಯಕ್ಕೆ ಪೂರಕವಾಗಿ, ಸಮಯದ ಮಿತಿ ಒಳಗಡೆ ಹೇಳಿದ್ರೆ ಹತ್ತಾರು ಸಮಸ್ಯೆಗಳಿದ್ದಾವೆ. ರಸ್ತೆಯನ್ನು ಇನ್ನೊಂದು ಕಡೆ ಡೈವರ್ಟ್ ಮಾಡತಕ್ಕಂಥದ್ದು, ಇದರೊಳಗೆ ಇರ್ತಕ್ಕಂಥ ಕಾಮಗಾರಿಗೆ ಅಡೆತಡೆಗಳು ಬರ್ತಕ್ಕಂಥ ಇದೆಲ್ಲವನ್ನು ಮಾಡತಕ್ಕಂಥ ಕೆಲಸ ಮಧ್ಯೆಯೂ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು 6 ತಿಂಗಳ ಕಾಲಾವಕಾಶದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಮೇಲ್ಸೇತುವೆ ಇದಾಗಿದೆ. ಈಗಾಗಲೇ APMCಯ ಇದನ್ನು ಕಳೆದ ವರ್ಷ ನಾನು ಮತ್ತು ಸಂಜೀವಣ್ಣ ಇದ್ದಾಗ ಉದ್ಘಾಟನೆ ಮಾಡಿದ್ದೆವು. ಹಾಗೆ ಪುತ್ತೂರಿನ ಬಹುದಿನಗಳ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಮಾಡಿದ್ದಾರೆ. ಇವತ್ತು ಜನಕ್ಕೆ ಹೋಗ್ಲಿಕ್ಕೆ ದಾರಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಇವರು ಮಾಡಿದ್ದಾರೆ. ನಾನು ಮತ್ತು ಸಂಜೀವಣ್ಣ ಇವತ್ತು ಜೀವನ್ಧರ್ ಜೈನ್, ಅಶೋಕಣ್ಣ ಎಲ್ಲ ಸೇರಿಕೊಂಡು ಇದನ್ನ ವಿಸಿಟ್ ಅಷ್ಟೇ ಮಾಡಿದೆವು. ಇದರ ತಪಾಸಣೆಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಹೇಗಾಗಿದೆ ಕಾಮಗಾರಿ, ಜನರಿಗೆ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಕಂಪನಿಯವರೇ ಇದನ್ನು ಬಿಟ್ಟುಕೊಟ್ಟಿದ್ದಾರೆ. ಎಲ್ಲ ವಾಹನಗಳು ಹೋಗ್ತಾ ಇದ್ದಾವೆ. ಕಾನೂನು ನೀತಿ ಸಂಹಿತೆ ಇರೋದ್ರಿಂದ ಇದನ್ನು ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳಿ ನಾವು ಇವತ್ತು ಬಂದಿದ್ದೇವೆ. ಸಂತೋಷವಾಗಿ ಇವತ್ತು ವಿವೇಕಾನಂದ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ಬಹಳ ಖುಷಿಯಾಗಿದೆ, ಇದು ನಮಗೆ ಹೋಗತಕ್ಕಂಥ ನೆರವೇ. ಹಾಗಾಗಿ ಅವರು ಭಾರತ್ ಮಾತೆಯ ಭಾವಚಿತ್ರವನ್ನು ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ಪುಷ್ಪಾರ್ಚನೆ ಮಾಡಿ ಅವ್ರಿಗೆ ಹೋಗ್ಲಿಕ್ಕೆ ಅವಕಾಶಗಳು, ವಿವೇಕಾನಂದ ವಿದ್ಯಾಸಂಸ್ಥೆಗಳ ಅವಕಾಶಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ಪುಷ್ಪಾರ್ಚನೆಯನ್ನು ಮಾಡಿ ಇದರ ವಿಸಿಟನ್ನು ಮಾಡಿದ್ದೇನೆ. ಚೆನ್ನಾಗಿ ಆಗಿದೆ ಕಾಮಗಾರಿಗಳು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ಕಾಮಗಾರಿ ಉಳಿದಿದೆ, ಅದನ್ನು ಪೂರ್ತಿ ಮಾಡ್ತಾರೆ. ನಾನು ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ವೈಷ್ಣವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಗುತ್ತಿಗೆ ಕೆಲಸವನ್ನು ಮಾಡಿರ್ತಕ್ಕಂಥ ಧಾತ್ರಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.